ಈಗ ಶರೀರ ಒಳಗತ್ರಿ ಹದಿನೆಂಟು ಕೈ ಆಗ್ಯಾವು.
ಹಾ ಹಾ
ಶರೀರ ಒಳಗೆ ಹದಿನೆಂಟು ಕೈ ಆದದು ಯಾವ ಕೇಳತ್ಯಾರ.
ಯಾವ ಕೇಳ್ತಾರ.
ಏನೋ ಸುಮ್ಮ ನಮಗೆ ತಿಳಿದಟ್ಟು ಹೇಳ್ಬೇಕಾಗೈತಿಪ್ಪ.
ಇಲ್ಲ, ಈಗೀಗ ಭಾಳ ಕೇಳತ್ತೇನ. ಮೊದಲು ಹೆಣ್ಮಕ್ಳನ್ನ ಏನ್ ಕೇಳ್ತಿದ್ದಿಲ್ಲ ಇವನು.
ಒಟ್ಟ ಕೇಳಿಲ್ರಿ.
ನೋಡ್ಲತ್ತೇನ್ರ ಸಣ್ಣ ಗಡಿ ಊಚತತಿ ಲೇಟ.
ಹಾಂ ಹಾಂ ಈಗೀಗ ಚಾಲು ಮಾಡ್ಯಾನ.
ಅದಕ್ಕೆ ಹತ್
ಯಾಕಂದ್ರೆ ಮೊದಲು ಪಾಲಿಸ್ತಿದ್ದ, ಗಂಡ ಹೇಳಬೇಕು ಹೆಣ್ಣು ಕೇಳಬೇಕು, ಹಿಂಗೆ ನೇಮ್ ಐತಿ ಅಂತ ಅವನ ಹತ್ತಿದ್ದ.
ಹೌದು. ಈಗ ಹಂಗಿಲ್ರಿ, ಈಗ ಹೆಂಗ್ರಿ
ಈ ಉಪರಾಟಿ ಮಾಡ್ಯಾನ ಅದನ್ನ. ಗಂಡ ಕೇಳಬೇಕು ಹೆಣ್ಣ ಹೇಳಬೇಕು ಹಿಂಗೆ ತಂದಾನ.
ಹಿಂಗ ಲೆಕ್ಕ ತಂದಾನ.
ಹಾ, ಈಗ ಬ್ಯಾರೆ ಹಾದಿ ತೆಗ್ದಾರ್ರಿ.
ಹಾಂ
ಇರ್ಲಿ ಇರ್ಲಿ ನೋಡು, ಎಲ್ಲಿ ಹೊಂಡತೈತಿಲ್ಲ ಬಂಗಾರ ಅಲ್ಲೇ ಕೀಳ್ಬೇಕಾಗ್ತೈತಿ.
ಹೌದು, ಹೊಂಡ್ಲಿ ಹೊಂಡ್ಲಿ.
ಅದಕ್ಕೆ ಶರೀರ ಒಳಗೆ ಹದಿನೆಂಟು ಕೈ ಆಗ್ಯಾವ, ಅವು ಯಾವ ಅಂತ ಕೇಳತ್ತೇರಿ.
ಹಾಂ
ಏನೋ ತಿಳಿದಟ್ಟು ಹೇಳ್ಬೇಕಾಗ್ಯದಪ್ಪ.
ಹೇಳ.
ಯಾವ್ಯಾವ ಆಗ್ಯಾವ ಅಂದ್ರೆ
ಹಾ
ದಸ ಇಂದ್ರಿಯಗಳ ಅಷ್ಟು ಮದಗಳ ಹದಿನೆಂಟು ಆಗ್ಲಕತ್ತ ಆಗ್ಬೇಕಾಗ್ತಾವ್ರಿ ಇವ.
ಹಾ ಇವೆಲ್ಲ ಕೂಡಿ ಹೌದು.
ದಸ ಇಂದ್ರಿಯಗಳ ಎಂಟು ಮದಗಳ ಹದಿನೆಂಟು ಕೈ ಶರೀರ ಒಳಗೆ ಆಗ್ತಾವ.
ಹಾ ಆಗ್ತಾವ.
ಮತ್ತು ಇದು ಅಲ್ಲದ ರೀ, ಇನ್ನೊಂದು ಮಾತು ಹೇಳೇನ್ರಿ ಭಾಗಪ್ಪ ಕಕ್ಕ.
ಏನಂತ ಹೇಳ್ತಾರ?
ಹಾಂ, ಯಾಕಂದ್ರೆ ಎಲ್ಲ ಪರಮಾತ್ಮದಿಂದ ಆಗೈತಿ.
ಹ್ಮ್
ನಾವು ಯಾವ ಪದ ಹಚ್ಚಿದ್ದೀವು, ಆದಿಯುಗ ಹಿಡ್ದ ಆದಿಶಕ್ತಿ ಇದ್ದಕ್ಕಿ ಬರಬೇಕಾಗಿತ್ತು.
ಹಾ
ಅದ್ರ ಜವಾಬ್ ಮಾಡ್ಕೋತ ಭಾಗವತ ಆ ಜವಾಬ್ ಆಗಿಲ್ಲಪ್ಪ, ಜವಾಬ್ ಬೇರೆ ಐತ್ರಿ ಅದ್ರದ್ದು.
ಬಂದಾರ ಬಂದಾರ. ಮತ್ತೆ ಬೇರೆ ಹೇಳ್ತಾರ, ಜಗ ಎಲ್ಲ ಜಂಗಮನ ಆಸ್ತಿ, ಮತ್ತೆ ಎಲ್ಲ ಇದು ಅವ್ರ ಆಸ್ತಿ ಐತತ್ತ.
ಹಾಂ, ಏನತ್ರಿ? ಹತ್ ಹಾಂ ಹಾಂ ಬಿರಿ ಇದ್ದಗದ.
ಹಾಂ ಹಾಂ ಆಸ್ತಿ ಹೆಣ್ಣು ಆಸ್ತಿ ಹೆಣ್ಣು ಐತಿ ಅದ, ನಿಮಗ್ಯಾಕೆಲ್ಲ ಬಿಟ್ಟದ?
ಅದಕ್ಕೆ ಇರಲ್ರಿ. ಹೌದು,
ಯಾ ಇಲ್ಲ, ಎಲ್ಲ ಬಿಟ್ಟು ಪರಬಾರ ಇದ್ದ ವಸ್ತು ಅದೀನಿ.
ಇವ್ರಿಗೆಲ್ಲ ಬೇಕಾಗ್ತೈತ್ರಿ.
ಗಂಡ ಮಾ ಆಸ್ತಿ ನಿನಗ್ಯಾಕ ಬೇಕ?
ಹಾಂ ಮತ್ತೆ ಆಸ್ತಿ ಹೆಣ್ಣು ಐತಿ ಅದ, ಮತ್ತೆ ಅದು ನಿನಗೆ ಸಂಬಂಧ ಐತಿ ಅಂದ್ರೆ ನೀನು ಗಣಸಲ್ಲ, ನೀನು ಗಣಸಲ್ಲ.
ಆಸ್ತಿ ಹೆಣ್ಣೈತಿ ಅದ ಗಣಸ್. ಆ ನಾನು ಹಂಗಿಲ್ಲಪ್ಪ, ಅದ ನೀನು ಹೊತ್ತು ಹೊಣಿಸಿ.
ಏನ ನಾವು ಹತ್ತೀವಲ್ಲ, ನಮಗೆ ಗೊತ್ತೈತಿ ಅದ.
ಅದಕ್ಕೆ ಇರ್ಲಿ, ಮತ್ತೆ ಭಾಳ ಭಾಳ ಹೇಳತ್ಯಾರು.
ಹಾಂ ಅದಕ್ಕೆ ಲಿಂಗ ಬಾ ಬಂದ ಭೂಮಿ ಮೇಲೆ ಬಿದ್ದರೆ ಈ ಭೂಮಿ ತಾಳಂಗಿಲ್ಲ ಅಂತ ಲಿಂಗ ಅದ.
ಅದೆಂತ ಲಿಂಗ್ರಿ?
ಎಂತ ತಂದಾನೆ ಅಂಬಲ್ಲ.
ಎಷ್ಟು ದ್ವಾಡ್ದ ದ್ವಾರದ ಮಾಡ್ಯಾಲ ಮಾಡ್ತೈತಿ.
ಇರ್ಲಿ ಇರ್ಲಿ.
ಈಗ ಎಲ್ಲ ಎಲ್ಲ ಕಡೆ ಲಿಂಗ ಪೂಜೆ ಆಗ್ತಾವ, ಗುಡಿ ಒಳಗಾಗ್ಲಿ ಎಲ್ಲಿ ಆಗಲಿ ಆಗಲಿ ಲಿಂಗ ಪೂಜೆ ಆಗ್ತಾವ.
ಹೌದು, ತಡದೈತಿರ್ಲಿ.
ಮತ್ತು ಈ ಭೂಮಿ ತಡದೈತ್ಲ, ಮತ್ತು ಈ ಲಿಂಗ ಬೇರೆ ಅನಿದ.
ಯಾಂಬಲ್ರಿ.
ಈಗ ಇವ್ರ ಲಿಂಗ ಬೇರೆ ಐತಿ ಗಪ್ರಿ. ಅದು ಇನ್ನು ಹೊತ್ತು ಹೊಣಿಸಿ ಹೊಲಸು ಹಾಕೋದು ಬೇಡ ದಗದ.
ಹಾಂ ಹಾಂ
ಅದಕ್ಕೆ ಈಗೇನು ಕೇಳ್ತಾರೆ ಕವಿಗಳ?
ಹಾಂ
ಮಾವೀರ ಬಿಟ್ಟ ಮರ್ತ್ಯಕ್ಕ ಬಂದಾಳ ಅಡ್ಡ ಬಾರಿಗೆ ಕಟ್ಟಿ,
ಕೊರವಂಜಿಯಾಗಿ.
ದೇವಲೋಕದ ಶಕುನ ಹೇಳ್ಯಾಳ ಗಟ್ಟಿ.
ಹಾಂ ಹಾಂ ಹಾಂ
ಇದು ಅಲ್ಲದರಿ, ಮತ್ತೊಂದು ಮಾತು ಹೇಳ್ಯಾರೆ.
ಏನತ್ತ?
ಅಕ್ಕಿ ಹತ್ತು ಅವತಾರ ಕೇಳರಿ, ಅಕ್ಕಿ ಅಂಗೈದಾಗಿನ ಗೆರಿ.
ಹಾಂ ಗೆರಿ ಇದ್ದಂಗೆ ನೀವು, ನಿಮ್ಮ ಹೊತ್ತು ಅವತಾರ
ಹಾ, ನಿಮ್ಮ ಹತ್ತು ಅವತಾರ ಅಕ್ಕಿ ಅಂಗೈದೊಳಗಿನ ಗೆರಿ ಇದ್ದಂಗ ಅಂತ ಹೇಳ್ಯಾನ ಕವಿ.
ಏನು ಈಡು ಇಲ್ಲ ನೀವು ಆಕೆಗೆ.
ಇಲ್ಲ, ಇದು ಅಲ್ಲದರಿ.
ಹಾಂ ಹಾಂ
ಅದಕ್ಕೆ ಈಗೇನು ಹೇಳ್ತಾರು?
ಹಾಂ ಏನು ಕೇಳ್ತಾರು ಕವಿಗಳ?
ಏನ್ ಹೇಳತ್ತೀರಿ?
ನಡೀಲಿ ಸಣ್ಣ ಒಂದೀಟ.
ಅವತಾರ
ಮಚ್ಚ ಅವತಾರ ಕೂರ್ಮ
ಅವತಾರ
ಏ ಆಯ್ತು ಆಕಿಯ ಮುಂದ. ಏ ವರಹ ಅವತಾರ ಹೆಂಗ ತಾಳ್ಯಾಳೋ ಬಂದ.
ನರಸಿಂಹ ಅವತಾರ
ಏ ವರಹ ಅವತಾರ
ನರಸಿಂಹ ಅವತಾರ ಹೆಂಗ
ಹೆಂಗ ತಾಳ್ಯಾಳೋ ಬಂದ. ರಾಮನವತಾರ ಪರಶುರಾಮ
ಅವತಾರ
ಏ ಆಯ್ತು ಆಕಿಯ ಮುಂದ. ಏ ದ್ವಾಪರ ಯುಗದಾಗ ಎತ್ತ ಬಾಳ ಚಂದ.
ಕೃಷ್ಣನ ಅವತಾರ
ಏ ದ್ವಾಪರ ಯುಗದಾಗ ಎತ್ತ ಬಾಳ ಚಂದ.
ಕೃಷ್ಣನ ಅವತಾರ
ಏನ್ ಹೇಳ್ತಾರಿ?
ಕಡಿ ಕಾಲ್ಕ ಬತ್ತು ಈ ಕಲಿಯುಗ.
ಕಡಿ ಕಾಲ್ಕ ಬತ್ತ ಕಲಿಯುಕ ಅದರೊಳಗ ವಿಠೋಬಾನ ಬೆಳಕ.
ಹಾ ಹಾ ಇಲ್ಲಿ ಬಂದ ಇಟ್ಟೋಬಾನ ಬೆಳಕ ಕಲಿಯುಗಕ್ಕೆ ಬಂದ.
ಎದರಾಗ ಕಲಿಯುಕ್ಕ ಬಂದ. ಮತ್ತ ಸಾಧು ಸಂತ್ರ ಹೋದ್ರ ಕೈಲಾಸಕ ತುಕಾರಾಮನ ಬೆಳಕ.
ಹಾ ಹಾ ಅವ್ರ ಒಳಗ ಹೌದು ಹೌದು.
ಯಾವಾಗ ಸಾಧು ಸಂತರ ಯಾವಾಗ ಬಂದ್ರ ಅವಾಗ ತುಕಾರಾಮನ ಬೆಳಕ.
ಯಾವಾಗ? ಅವಾಗ ಹಾ ಹಾ ಏನ್ ಹೇಳ್ತಾರೆ?
ಅದಕ್ಕ ಭಾಗವತ ಒಂದು ಮಾತು ಹೇಳಿದಿ, ಯಾವಕ್ಕೆ ಮನಸ್ಸು ಮಾಡಿದಳತ್ರಿ
ಏನತ್ತ? ಯಾರ ಮೇಲ?
ಪರಮಾತ್ಮನ ಮೇಲೆ.
ಹಾ ಹಾ
ಆಕಿನಾಗೆ ಮನಸ್ಸು ಮಾಡ್ಯಾಳು, ನಿಮ್ಮ ಆದಿಶಕ್ತಿ ಕೂತ್ಕೊಂಡು ಮನಸ್ಸು ಮಾಡ್ಯಾಳ, ನಮ್ಮ ಗಣಮಗನ ತಪ್ಪಲ್ಲ ಅಂತ ಹೇಳತ್ಯಾರ.
ಹಾ ಹಾ ಮ ನಿಮ್ಮಲ್ಲಿ ಯಾರು ಮಾಡಿಲ್ಲನ?
ರಗಡು ಮಂದಿ
ಅಲ್ಲ, ಒಬ್ರದ ಯಾಕೆ ಹೇಳತ್ತಾರ?
ತಪ್ಪ ಮಾಡೋದನ್ಕ ದಂಡಿ ಮಾತಿರ್ಲಿ.
ಹಾ ಹಾ
ಬರೇ ವಿಶ್ವಾಮಿತ್ರ ಮೇನಕೆ ಕಾಲಾಗಿನ ಗೆಜ್ಜಿ ನಾದ ಕೇಳಿ ಉಟ್ಟುಕೊಂಡಂತ ಲಂಗಟು ಒಂದ ಪೆಟ್ಟಿಗೆ ತಟ್ಟಂದದ ಭಾಗವಜ್ಜ.
ಹಾ ಹಾ ಎಂತಿಂತವ್ರು
ಎಂತಿಂತವ್ರ ಗಪ್ಪಾಗ್ಯಾರಕಿ ಕೈಯಾಗ.
ತಿಪ್ಪರ್ಲಾಗ ಹೋಗ್ದು ಹೋಗ್ಯಾರ.
ಹಾ ಹತ್ತ ತಲೆ ರಾವಣಗ ಮಾಯ ಬೆನ್ನು ಬಿಟ್ಟಿಲ್ಲ, ತ್ರಿಕಾಲಜ್ಞಾನಿ ರಾಮಗ ಮಾಯ ಬೆನ್ನು ಬಿಟ್ಟಿಲ್ಲ, ಪರಮಾತ್ಮ ಪಾರ್ವತಿ ಬೆನ್ನು ಬಿಟ್ಟಿಲ್ಲ.
ಹಾ ಬಿಲ್ಲ ಪರಮಾತ್ಮಗ ಹಾ ಏನಾತ?
ಮತ್ತು ಮೇಲಾಗಿ ವಿಶ್ವಾಮಿತ್ರಿಗೆ ಸಹಿತ ಮಾಯ ಬೆನ್ನು ಬಿಟ್ಟಿಲ್ಲ.
ಹೌದು.
ಇಂಥವ್ರೆಲ್ಲ ಮಾಯದೊಳಗೆ ಬಿದ್ದು ಒದ್ದಾಡ್ಯಾರ.
ಹಾ
ಭಾಗವತ ನೀ ಯಾವ ಗಿಡ ತಪ್ಪಲ?
ಅವ್ರು ಏನ್ ಹೇಳ್ತಾರು?
ಏನತ್ರಿ?
ಮಾಯಾದಾಗ ಬಿದ್ದಾರ ನಾ ಅದು ಹೇಳ್ತಾರ ಅವ್ರ, ನಾವಿದ್ದಾಗನ ಅದೆಲ್ಲ ಆಗ್ತೈತಿ, ಯಾವ್ದು ಸಂಸಾರ ಸಹಿತ ಇವದಿಂದ ನಡಿತೈತಿ ಹಿಂಗೆ ಬರ್ತಾರು.
ಏನಾಗ್ತೈತಿ? ಅವಂದು ಹೆಂಗೈತಿ ಗೊತ್ತೇನ್ರಿ ದಗದ?
ಹ್ಮ್
ಮನಮುಖ ಇದ್ದಂಗವ.
ಹಾ
ಆರು ತಿಂಗಳು ಈ ಕಡೆ, ಆರು ತಿಂಗಳು ಈ ಕಡೆ,
ಆರು ತಿಂಗಳ ಅದ್ರಲ್ಲೇನ ತಿನ್ನೋದು, ಅದ್ರಲ್ಲೇನ ಹೇಳೋದು,
ಮತ್ತು ಆರು ತಿಂಗಳು ಈ ಕಡೆ ಮಾಡೋದು, ಈ ಕಡೆ ಇದ್ರೆ ಇದ್ರಲ್ಲಿ ಚಾಲು ಮಾಡೋದು.
ಎರಡು ಜಲ ಈ ಕಡೆ.
ನಾವು ಏನು ಕೇಳಿದೀವು?
ಹಾ
ನಮ್ಮ ಮಣ್ಣು ಹೋದ ಬಳಕ ಸೃಷ್ಟಿಯಾಗೈತೆ ಅಂತ ನಾವು ಹೇಳಿವ.
ಹೌದು, ಮಣ್ಣು ನಮ್ಮ ಮತ್ತೇಲಿ ಹೋದಾಗ.
ಅದನ್ನು ಸುಳ್ಳು ಮಾಡಿ ಹೇಳಬೇಕಾಗಿತ್ತು.
ಹೌದು
ಇಲ್ಲ ನೀನು ಮಣ್ಣು ಕೊಟ್ಟಿಲ್ಲ ಸುಳ್ಳೈತೆ ಅನ್ಬೇಕಾಗಿತ್ತು, ಅಲ್ಲಾಕ ಬರಂಗೇ ಇಲ್ಲ.
ಹೌದೌದು. ಪರಮಾತ್ಮನ ಹೇಳ್ಯಾನ ಸ್ವತಃ ಭೂಮಿ ತಾಯಿಗೆ ತಾಯಿ ಮಣ್ಣು ಕೊಡತ್ತ.
ಹೌದು,
ಮತ್ತೆ ಬರೀ ನೀವು ಹೇಳ್ತೀರಿ ಭೂಮಿ ಹೆಣ್ಣು ಹೆಣ್ಣು ಅಲ್ಲತ್ತ.
ಭೂಮಿ ಹೆಣ್ಣಲ್ಲತ್ತ.
ಮತ್ತ
ಬಹುಶಃ ಬಾಗಪ್ಪಜನ ಪುರಾಣ ಬೇರೆ ಇದ್ದಂಗೆ ಕಾಣ್ತದ್ರಿ.
ಹಾ ಹಾ
ಭೂಮಿ ಹೆಣ್ಣೈತಿ ಶ್ರುತಿ ಸಾರ್ತೈತಿ.
ಕಾಣುದೆಲ್ಲ ಹೆಣ್ಣೈತಿ.
ಹೌದು
ಎಷ್ಟು ನಶ್ವರವಾಗಿ ಹೋಗೈತಿಲ್ಲ ಅದೆಲ್ಲ ಹೆಣ್ಣಿನ ಕೋನ್ ಐತಿ.
ಹೌದು, ಖೂನ್ ಐತಿ,
ಕಣ್ಣಿಗೆ ಕಾಣ್ತೈತಿ, ಇದೆಲ್ಲ ಒಮ್ಮೆ ಹಾಳಾಗೋದೈತಿ.
ಹೆಣ್ಣೈತಿ ಅದೆಲ್ಲ.
ಹಾಳು ಯಾವ್ದಾಗ್ತೈತಿ ಅದು ಹೆಣ್ಣೈತಿ.
ಹೌದು,
ಮತ್ತೆ ನೀವು ಹೆಂಗೆ ಕಂಡತ್ತೀರಿ ಭೂಮಿಗೆ?
ಭೂಮಿ ಹೆಂಗೆ ಗಂಡಾಗ್ಲಕ್ ಬರ್ತೈತಿ?
ಅಲ್ಲಾಕ್ ಬರಂಗಿಲ್ಲ.
ಅದಕ್ಕೆ ಹೇಳ್ತಾರ ನೋಡ್ರಿ,
ಹಾ
ಕಡಿ ಕಾಲ್ಕ ಬಂತ ಕಲಿವೆ ಅದರೊಳಗ ಬಿಟ್ಟೋ ಬಾನ ಬ್ಯಾಳಕ,
ಅಂತ ಕಲವೇಕ ಅದರೊಳಗ ಇಟ್ಟು ಬಾನ ಬೆಳಕಾಗೆ
ಸಾಧು ಸಂತ್ರ ಹೋದ್ರು ಕೈಲಾಸ ಅದರೊಳಗ ತುಕವಾನ ಬೆಳಕ. ಏ ಎಂತ ಮಾತನ ಎನ್ನು ಹೇಳತೇನ,
ಇಂಥ ಮಾತನ ಇದ ಹೇಳ, ಇದರ ಹೊರತ ಮಾತೇನ ಹೇಳತೀಯ,
ಇದರ ಹೊರತ ಮಾತೇನ,
ಮಾತೇನ ಹೇಳತೀಯ
ಏ ಇದ್ರ ಕೊಡೋ ಜಡತಿ.
ಜಡತಿ.
ನಿರಾಕಾರ ನಿರ್ಗುಣದ ಇದ್ದಾಳಾದಿಶಕ್ತಿಯಾಗಿಯ.
ಹತ್ತಿ ಕಡೆ ಅಂಧಕಾರ ದುಂಧಕಾರ ಕತ್ತಲೆ ಕಾಳಾಂಬರ.
ಹತ್ ಹೆಣ್ಣ ಮೊದಲದೈತಿ.
ಕತ್ತಲೆ ಅಂದ್ರೆ ಮೊದಲು ಇದ್ದದ್ದು ಅದೈತಿ. ಸೂರ್ಯಚಂದ್ರ ಮುಟ್ಟಾಣ ಐತಿ ಬೆಳಕು.
ಅದಕ್ಕೆ ಕ್ವಾರಳವ್ರೊಂದು ಮಾತು ಹೇಳ್ಯಾರ,
ಕ್ವಾರಳಿ ಮೌಲಾಲಿ ಮುತ್ತ ಏನು ಹೇಳ್ತಾರ?
ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟ್ಯದಂತ ಹಿಂಗ ನಾನು ಕಂಡೇನೋ ಬಾಗುವ ಅಜ್ಜ ನೀನು ನನಗ ಗಂಡೇನೋ, ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನೋ.
ಹಾ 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 ನೀನು ಗಂಡೇನೋ ಮೊದಲು ಇದ್ದಿದ್ರೆ ಕತ್ತಲೈತಿ.
ಮೊದಲಿದ್ದದ ಕತ್ತಲಿ, ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟ್ಯದ, ಮ ಹಿಂದಾಗಡಿ ನೀ ಎದಿ, ಮೊದಲಿದ್ದವ್ರು ನಾವ.
ಹಾ ಖರೆ ಐತಿ. ಹಾ ಖರೆ ಐತಿ.
ಹಾ ಆದಿ ಅನಾದಿ ಅಚ್ಚಿ ಕಡೆ ಎದ್ದದ ಕತ್ತಲಿ.
ಆದಿ ಹಾ ಆದಿ ಅಂದ್ರೆ ಮೊದಲ, ಆದಿ ಅಂದ್ರೆ ಮೊದಲ, ಅನಾದಿ ಅಂದ್ರೆ ಈಗ.
ಹೌದು, ಅದಕ್ಕೆ ಈಗೇನು ಹೇಳ್ತಾರ ನೋಡ್ರಿ, ಅತ್ರಿ ಋಷಿ ಅನುಸಯ್ಯ ಇದ್ದಾಳು ಏಕನಿಷ್ಠೆ ಒಂದೇ ಮನಸ, ಬ್ರಹ್ಮ ವಿಷ್ಣು ರುದ್ರ ಹೋದಾರ ಅಲ್ಲಿಗೆ ಅಂದಾರು ನಾಸ.
ಹಾ ಇದ್ದಾಳ. ಹಾ ಮಾಡಬೇಕ. ಅವ್ರ ಕೆಲಸನ ಅದೈತಿ.
ನಾಸ ಮಾಡುದ
ಎಲ್ಲಿ ಚಲೋ ನಡಿತೈತಿ ಅಲ್ಲಿ ಬಂದು ಕಡ್ಡಿ ಆಡ್ ಸಾವಿರ ಇವ್ರು.
ಇವ್ರು ಇಂದ್ರನು ಅದನ್ನ ಮಾಡಿದ, ನಾರದನು ಅದನ್ನ ಮಾಡಿದ.
ಹಾ ನಾರದನು ಅದನ್ನ ಮಾಡ. ಹಾ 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 ಇವರು ಅವ್ರ.
ಕಿಲಿ ಬಂದ ನೋಡ್ರಿ ಇವ್ರು ಬ್ರಹ್ಮ ವಿಷ್ಣು ಮಹೇಶ್ವರ ಅವ್ರ ನೋಡಿ.
ಹಾ ಹಾ ನಡೀಲಿ.
ಅತ್ರಿ ಋಷಿ ಅನುಸೂಯ
ಎದ್ದಾಳ
ಏ ಏಕನಿಷ್ಠೆ ಒಂದೇ
ಮನಸ
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಮಾಡಬೇಕಂದರ
ಅಲ್ಲಿಗೆ ಹೋದಾರ ನಾಸ
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಮಾಡಬೇಕಂದರ
ಅಲ್ಲಿಗೆ ಹೋದಾರ ಅವರನ
ಅವರನ್ನ ನೋಡಿ ಹಿರಿ ಹಿರಿ ಹಿಗ್ಯ ಏ ಮನಸ್ಸಿನಲ್ಲಿಯ
ಸಂತೋಷ
ಏ ತಾಜಿಮ ಕೊಟ್ಟ ಕೂಡಸಿ ಬಿಟ್ಟಾಳ ಆಯಾಸಾಗಿಯ.
ಎಲ್ಲ ಆಕಿಗ
ಏ ತಾಜಿಮ ಕೊಟ್ಟ ಕೂಡಸಿ ಬಿಟ್ಟಾಳ
ತುಸುವ ಎಲ್ಲ ಆಕಿಗ
ಆಯಾಸಾಗಿಯ.
ಪಂಚ
ಪಂಚಾಮೃತ ಅಡಿಗೆಯ ಏ ಸಕ್ಕರಿ ಶಾವಿಗೆಯ ಏ ಎಡಿಯ ಮಾಡಿ ಅವ್ರ ಉಣಬೇಕಂತಾನ ಜಗದೀಶ.
ಇಟಕ ನೀಡಿ ಅಳ ಉಣಬೇಕ
ನಿಸಂಗಾಗಿ ನೀಡಂತಾರ
ಅನಸಯ್ಯಾಗ
ಕಳದಿಟ್ಟಾಳ ಸಿರಿಯ. ಏ ಸಿಟ್ಟಿಗೇರಿ ಅಕ್ಕಿ ಅಮೃತ ಒಂದೊಂದ ಆದಾವ್ರಿ.
ಸುರ್ವ್ಯಾಳ ಸಣ್ಣ ಕೂಸ
ಏ ಸಿಟ್ಟಿಗೇರಿ ಅಕ್ಕಿ ಅಮೃತ ಒಂದೊಂದ ಆದಾವ್ರಿ.
ಸುರ್ವ್ಯಾಳ ಕೂಸ
ಕೋಸಾಗಿ ಅಲ್ಲಿ ಏಸ ದಿನ ಏ ನಿನಗ ಕೇಳತೀನೋ ಏ ಹೇಳದಿದ್ರ ನಿನ್ನ ನಿನಗ ಭತ್ತ ಬಾಳ ವನವ.
ಅಪ್ಪ ಕಟ್ಟತೇನ
ಏ ಹೇಳದಿದ್ರ ನಿನ್ನ ನಿನಗ ಭತ್ತ ಬಾಳ ವನವೇ.
ಕಟ್ಟತೇನ
ಇಲ್ಲಿಗೆ ಯಾಕ ಬಂದೆವು ಮಡ್ಯಮ, ನಿನ್ನ ಕರ್ಕೊಂಡು ಬಂದಿತ್ತು ಕಾಳ.
ಸುಣ್ಣ
ಅದಕ್ಕೇನು ಹೇಳ್ತಾರ ನೋಡ್ರಿ,
ಇಲ್ಲಿ ಯಾಕ ಬಂದೇವು ಮೂಳ,
ನಿನ್ನ ಕರ್ಕೊಂಡು ಬತ್ತು ಕಾಳ.
ಸುಮ್ಮ ದುಡ್ಕೊಂಡಿರೋಗು ಮಾಟಿ ಮಳ್ಳ ಆತಾರ ಅವ್ರು.
ಹೌದು.
ಹಾ ಹಾ ಭಾಳ ಶಾಣೆ ಆಗಬೇಡ್ರಿ.
ಅದಕ್ಕೆ ಒಂದು ಮಾತು ಕೇಳಿರಿ,
ಏನತ್ತ?
ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಕೂಸಾಗ್ಯಾರ.
ಹಾ, ಎಲ್ಲಿ ಅನುಸಯನ ಅಂತೇಳಿ.
ಅನಸೂಯನತ್ಯಾಕ ಕೂಸಾಗ್ಯಕ್ಕೆ ಮನ್ಯಾಗ ಏಸು ದಿನ ಇದ್ರ ಅವ್ರ.
ಹಾ, ಎಷ್ಟು ಜನ ಇದ್ರು
ಮ ಭಾಗವತ ಒಂದು ಮಾತು ಕೇಳಿನ್ರಿ, ಅಲ್ಲೇ ಇಟ್ಟರಿ ಅದೊಂದು ದಂಡಿ.
ಹೆಂಗ?
ಇಸ್ಲಾಂ ಧರ್ಮದಾಗ ಹೆಣ್ಮಕ್ಳಿಗೆ ಹೆಣ್ಮಕ್ಳ ಯಾಕೆ ತಾಳಿ ಕಟ್ತಾರೋ, ಏನ್ ನಡಬಾರಕ ಬಂದೈತ್ಯೋ ಏನ ತಳದಿಂದ ಹಿಡ್ಕೊಂಡು ಐತ್ಯೋ ಅಂತ ಕೇಳಿನ್ಯ.
ಹಾ, ನಡು ಬಿ ಬಿಳಿ ಪರ್ಜಿ ಯಾಕೆ ಹಾಕ್ತಾರೋ ಅಂತ ಕೇಳೋಣ. ಅದನ್ನ ಹೇಳಿ ಅದು ನಿರಾಕಾರ ವಸ್ತು ಐತಿ ಅಂತ, ಆ ಬಣ್ಣ ಐತಿ ಅಂತ ಹೇಳಿಬಿಟ್ರು ಅವ್ರು.
ಹೌದು. ಏನ್ರಿ ಬಿಳಿದ
ಬಿಳಿದು
ಹಾ, ಬಿಳಿ ಬಿಳಿದ ಪರ್ಜಿರಿ.
ಬಿಳಿದ ನಿರಾಕಾರ ವಸ್ತು ಐತೆ?
ಅದಕ್ಕೆ ಹೇಳತ್ಯಾರ ಅವ್ರು.
ಮತ್ತು ತಾಯಿ ಎದಿಗೆ ಹಾಲು ಬರ್ತಾವು, ನಿರಾಕಾರ ವಸ್ತು ಆದಲ್ಲ ಅಂತ.
ಹಂಗೇನು ಇರಂಗಿಲ್ಲ ಅದ, ಕೆಸರ ಕಲ್ಲಿಟ್ಟು ದಾಟ್ಲಾತ್ಯಾರ.
ಹಾಂ, ಇರ್ಲಿ ಇರ್ಲಿ.
ಹಾ ಹಾ ಹಾ
ಯಾಕಂದ್ರ ಭಾಳ ಸಲ ಈ ಊರಾಗ ಹಾಡಿಕೆ ಮಾಡೀನಂದ್ರೂ ಲೌಕರ್ ಕಡಿಯಾಕಾಗೋದು ಮುಷ್ಕಿಲ್ ಆತತಿ ಒಮ್ಮಿಮ್ಮಿ.
ಆಗತೈತ್ಲ.
ಹಾಂ, ಬರೀ ಎಲ್ಲ ಕಡೆ ನಂದ ಗೆಲುವು ಇರ್ತೈತಿ ಅಂದ್ರೆ ಆಗಂಗಿಲ್ಲ.
ಹಾ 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 ಈ ಬರೇ ಚಂದ್ರಾಮೃಗತ್ಲೆ ನಮ್ಮದ ಬೆಳಕನ್ ಬೇಡ್ರಿ.
ಬೀಳ್ಬೋದು ಕುಸ್ತಿ, ಹೇಳಕ್ಕೆ ಬರಂಗಿಲ್ಲ. ಹಾಂ ಹಾಂ, ಬಿರಿ ಆಗ್ತದೆ ದಗದ.
ಹಾ, ಅವ ಅವಂಗೂ ಬಂದದ ಸಂಕಟ ಇಲ್ಲ, ಅವ ಅವನಾಗ ಇವ್ರಿಗೂ ಬರುದ.
ಏನಂತೇಳಿ ಬರುದ.
ಹಾ, ಏನತ್ತ?
ಮತ್ತೊಂದು ಮಾತು ಹೇಳ್ಯಾರಿ, ಗುರುತಾಯಿ ಮ್ಯಾಲ ಮನಸ್ಸು ಮಾಡಿದತ್ತ ಚಂದ್ರ.
ಚಂದ್ರ
ಆದ್ರೆ ಬಾಳಿಗಿರಿ ಅವ್ರು ಬೇರೆ ಹೇಳ್ಯಾರ, ಬೃಹಸ್ಪತಿ ಹೆಂಡತಿ ತಾರ ಸುರರಲ್ಲಿ ಲೇಸ, ಗುರುತಾಯಿ ಮ್ಯಾಲ ಅಸುರ ಚಂದ್ರ ಮಾಡಿದನ ಮನಸ್ಸ,
ಏನತ್ತ? ಹಾ, ಹೌದು, ಅವನ ಮನಸ್ಸು ಮಾಡ್ಯಾನ.
ಬತ್ತಿಸ ಕಳೆಯುಳ ಚಂದ್ರ ಆಗಿ ಕುತ್ತ ಅರ್ಧ ಅಂಶ
ಹಾ, ನಿನ್ನ ಒಂದು ಕಳಿ ಕಮ್ಮಿ ಆಗ್ತಾವ,
ಕಳಿ ಕಮ್ಮಿ ಹಾಕೋತ ಬಂದಾವೆ.
ಅಮಾಸಿ ದಿನ ಪೂರ್ಣ ಕಮ್ಮಿ.
ಸ್ವತಃ ಶಿಷ್ಯ ಕೂತು ಗುರುತಾಯಿ ಮೇಲೆ ಮನಸ್ಸು ಮಾಡಿದಕ್ಕಾಗಿ ಸ್ವತಃ ಶಿಷ್ಯನ ಕೂತು ಮಾಡ್ಯಾನ.
ಹಾ ಹಾ, ಕರೆ ಐತಿ.
ಏನ ಆ ಕವಿ ಸುಳ್ಳು, ಏನ್ ನಿಮ್ಮ ಕವಿ ಸುಳ್ಳು?
ಇವ್ರದ ಸುಳ್ಳು.
ಇವ್ರದ ಸುಳ್ಳತ್ತೀರಿ?
ಯಾಕಂದ್ರೆ ಅವನ ಮಾನಸ ಮನಸ್ಸು ಮಾಡಿದ್ದ ಕರೆ ಐತಿ.
ಹೌದು, ಹೌದ್ರಲ್ಲೇ.
ಗುರುತಾಯಿ ಮೇಲ ಮನಸ್ಸು ಮಾಡಿದಾಗ ಅವ ಶ್ರಾಪ ಕೊಟ್ಟದ ಕೊಟ್ಟದೈತಿ ಬೃಹಸ್ಪತಿ.
ಅದಕ್ಕೆ ಬೃಹಸ್ಪತಿ ಶ್ರಾಪ್ ಕೊಟ್ಟಾನೆ, ಗುರುತಾಯಿ ಅಂದ್ರ ತಾಯಿ ಸಮಾನ, ಆಕಿ ಮ್ಯಾಲ ನೀ ಮನಸ್ಸು ಮಾಡಿ ಅಂದ್ರೆ ನಿನ್ನ ಕಳಿ ಮೇಲೆ ನಿನಗೆ ಅಹಂಕಾರ ಐತಿ, ಅರ್ಧ ಕಳಿ ಕಮ್ಮಿ ಹಾಕೋತ ಬರ್ಲಿ ಅಂದಾನೆ.
ಏನತ್ತ? ಹಾ, ನಿನಗ ಹಾ ದಿನ ಒಂದು ಕಳಿ ಕಮ್ಮಿ ಹಾಕೋತ ಹೋಗ್ಲಿ.
ಅದಕ್ಕೆ ಹುಣಿವು ಬತ್ತಂದ್ರ ಪೂರ್ಣ ಕಳಿ ಇರ್ತೈತಿ, ಅಮಾಸಿ ಬತ್ತಂದ್ರ ಅಟ್ಟು ಕಳಿ ಎಲ್ಲ ಹೋಗ್ತಾವ.
ಹಾ, ಇರ್ತೈತಿ. ಅದ ನಿನಗೆ ಬೃಹಸ್ಪತಿ ಶಾಪ ಐತಿ.
ಮಾಡ್ಕೊಂಡು ಮಾಡಿರುವಂಥ ಕರ್ಮ
ಮ ನೀನ ಚಲೋ ಇದ್ದೆ ಅಂದ್ರೆ ನಿನಗ್ಯಾಕೆ ಶಾಪ ಬತ್ತು?
ಅವ ಆಗ್ಲಕತ್ತಿ, ನೀವು ಜರ ಆಗ್ಬೇಕಾಗಿತ್ರಿ ಭಾಗಪದಾಗ.
ಇರ್ಲಿ ಇರ್ಲಿ.
ಇಲ್ಲಿಗೆ ಯಾಕ ಬಂದ್ಯೋ ಮೂಳ, ನಿನ್ನ ಕರ್ಕೊಂಡು ಬತ್ತ ಕಾಳ.
ನಿನ್ನ
ಸುಮ್ಮ ದುಡ್ಕೊಂಡಿರೋ ಮಡ್ಡಿ ಮಾ ನಿನ್ನ ಮಾರಿಗೆ ಬಡ್ದಾರ ಮುಳ್ಳ. ಬನ್ನೂರ ಊರ ನಿವಳ ಅಲ್ಲಿ ನಾಗೇಶ್ ಅವ್ರ ಮ್ಯಾಳ. ಹೊತ್ತಿಗೆ ಪದ ಮಾಡಿ ಪತ್ತೆ ಗರಿಬ್ ಹೇಳ್ತಾ ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ ಗುಣದ ಅಚ್ಚೆ ಕಡೆ ಎದ್ದಾಳಾದಿ. ಯಾವ್ದು ಕ್ಯಾಲಿನ ಐದಿದ್ದಿಲ್ಲ ಯಾರಿಗ್ ಗೊತ್ತ? ತಾಯಿ ಹವದೋ ಜಗನ್ ಮಾಯಿ ಹವದೋ ತಮ್ಮ ಬಾಡೆ ಬುಣದಿ ನೀರ ನೀರಲಂಬ.